ಕೊಪ್ಪಳದಲ್ಲಿ ಕಾರ್ಖಾನೆ ಸ್ಥಾಪನೆ ವಿಚಾರ ಭಾರೀ ವಿರೋಧಕ್ಕೆ ಕಾರಣವಾಗಿದೆ. ಬಲ್ದೋಟಾ ಕಂಪನಿ ಉಕ್ಕಿನ ಕಾರ್ಖಾನೆ ಸ್ಥಾಪನೆಗೆ ಸ್ವಪಕ್ಷ ನಾಯಕರಿಂದಲೇ ಆಕ್ರೋಶದ ಜ್ವಾಲೆ ಉಕ್ಕಿದೆ. ಇದು ಸರ್ಕಾರಕ್ಕೆ ನುಂಗಲಾರದ ಬಿಸಿ ತುಪ್ಪದಂತಾಗಿದೆ.
ಅವರೆಲ್ಲರಿಗೂ ಕೂಡ ನಾನು ಈ ಸಮಿತಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಧನ್ಯವಾದ.
ಕೊಪ್ಪಳದಲ್ಲಿ ಕಾರ್ಖಾನೆ ಕೋಲಾಹಲ. ಸರ್ಕಾರದ ವಿರುದ್ಧ ಆಡಳಿತ ಪಕ್ಷದ MLA MP ಧಿಕ್ಕಾರ. ಕೊಪ್ಪಳದಲ್ಲಿ ಕಾರ್ಖಾನೆ ಕೋಲಾಹಲ ಭುಗಿಲೆದ್ದಿದೆ. ಬಲ್ಡೋಟಾ ಕಂಪನಿ ಉಕ್ಕಿನ ಕಾರ್ಖಾನೆ ಸ್ಥಾಪನೆಗೆ ಸ್ವಪಕ್ಷದ ನಾಯಕರಿಂದಲೇ ಆಕ್ರೋಶದ ಜ್ವಾಲೆ ಉಕ್ಕಿದೆ. ರಾಜ್ಯದ ಎರಡನೇ ಅತಿದೊಡ್ಡ ಸ್ಟೀಲ್ ಕಾರ್ಖಾನೆಗೆ ಅಡಿಪಾಯವೇ ಬೀಳೋ ಮೊದಲೇ ತಮ್ಮದೇ ಸರ್ಕಾರದ ಗಣಿನೀತಿ ವಿರುದ್ಧ ನಾಯಕರು ತೊಡೆತಟ್ಟಿದ್ದಾರೆ.
ಅವರು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾವುದೇ ಕಾರಣಕ್ಕೂ
ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಯಾವ ಸರ್ಕಾರ ಕೂಡ ಒತ್ತು ಕೊಡುತ್ತಿಲ್ಲ. ಬರೀ ಬೆಂಗಳೂರಿನಲ್ಲೇ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡುತ್ತಿದ್ದಾರೆ ಅನ್ನೋದು ದಶಕಗಳ ಕೂಗು. ಆದರೆ ಈ ಬಾರಿ ಇನ್ವೆಸ್ಟ್ ಕರ್ನಾಟಕದ ಮೂಲಕ ಸಿದ್ದರಾಮಯ್ಯ ಸರ್ಕಾರ ಕೊಪ್ಪಳಕ್ಕೆ ಅತಿ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಬರೋಬ್ಬರಿ 54,000 ಕೋಟಿ ವೆಚ್ಚದ ಬಲ್ಡೋಟಾ ಉಕ್ಕಿನ ಕಾರ್ಖಾನೆ ಸ್ಥಾಪನೆಗೆ ಸಹಿ ಹಾಕಿದೆ. ಇದರಿಂದ ಸುಮಾರು 15,000 ಉದ್ಯೋಗ ಸೃಷ್ಟಿಯಾಗಲಿದೆ ಅನ್ನೋದು ಅಂದಾಜು. ಆದರೆ ಈ ಕೈಗಾರಿಕಾ ಕ್ರಾಂತಿಗೆ ಸ್ವಪಕ್ಷದವರೇ ವಿರೋಧ ಮಾಡುತ್ತಿರೋದು ಈಗ ಸರ್ಕಾರವನ್ನ ಪೇಚಿಗೆ ಸಿಲುಕಿಸಿದೆ.
ನಾನು ಮನವಿಯನ್ನು ಮಾಡ್ತೇನೆ, ನಾವು ಯಾವುದೇ ಕಾರ್ಖಾನೆಗಳ ವಿರುದ್ಧ
ಈ ಪ್ರತಿಭಟನೆಯ ವಿಶೇಷ ಅಂದ್ರೆ ಯಾವ ಜನಾರ್ದನ್ ರೆಡ್ಡಿ ಗಣಿ ಸಾಮ್ರಾಜ್ಯದ ವಿರುದ್ಧ ಸಿದ್ದರಾಮಯ್ಯ ಪಾದಯಾತ್ರೆ ಮಾಡಿದ್ರೋ ಅದೇ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಈಗ ರೆಡ್ಡಿ ಪ್ರತಿಭಟನೆ ಮಾಡ್ತಿರೋದು. ರೆಡ್ಡಿ ವಿರೋಧಕ್ಕೆ ವ್ಯಾವಹಾರಿಕ ಗುದ್ದಾಟಗಳ ಕಾರಣವೂ ಇದೆ ಅನ್ನೋದು ಅಲ್ಲಲ್ಲಿ ನಡೀತಿರೋ ಚರ್ಚೆ. ಈ ರೆಡ್ಡಿ ಜೊತೆ ಸೇರಿ ಈಗ ಹಿಟ್ನಾಳ್ ಬ್ರದರ್ಸ್ ಕೂಡ ಸರ್ಕಾರದ ಗಣಿನೀತಿ ವಿರುದ್ಧ ಧಿಕ್ಕಾರ ಕೂಗ್ತಿದ್ದಾರೆ. ಸಿಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರೋ ಹಿಟ್ನಾಳ್ ಬ್ರದರ್ಸ್ ನಡೆ ಸಿದ್ದರಾಮಯ್ಯನವರ ಕಣ್ಣು ಕೆಂಪಗಾಗಿಸಿದೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಕೂಡ ಇವತ್ತು ಕೊಪ್ಪಳದ ಜನತೆ ಬಗ್ಗೆ ಅಪಾರವಾದಂಥ ಗೌರವವನ್ನ ಇವತ್ತು ಅವರು ಇಟ್ಕೊಂಡಿದ್ದಾರೆ. ನಮ್ಮ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ, ಹಿಂಪಡೆದಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳೋವರೆಗೆ ನಮ್ಮ ಹೋರಾಟ ಇದ್ದೇ ಇರ್ತದೆ.
ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಕೂಡ ಈ ಯೋಜನೆಗೆ ವಿರೋಧಿಸಿದ್ದು ಸರ್ಕಾರಕ್ಕೆ ಬಿಸಿತುಪ್ಪದಂತಾಗಿದೆ. ಕಾರ್ಖಾನೆ ಸ್ಥಾಪನೆಯಿಂದ ಪರಿಸರದ ಮೇಲೆ ದುಷ್ಪರಿಣಾಮ ಬೀಳಲಿದೆ ಅನ್ನೋದು ಶ್ರೀಗಳ ಆತಂಕ. ಈ ಬಗ್ಗೆ ಸಿದ್ದರಾಮಯ್ಯಗೆ ಕರೆ ಮಾಡಿ ಕಾರ್ಖಾನೆ ಸ್ಥಾಪಿಸದಂತೆ ಸ್ವಾಮೀಜಿ ಆಗ್ರಹಿಸಿದ್ದಾರೆ ಅನ್ನೋ ಚರ್ಚೆಗಳಾಗ್ತಿವೆ.
ಇದಕ್ಕೆ ಕೊಪ್ಪಳಕ್ಕೊಂದು ಈ ಕೃಷಿ ನೀತಿ ಅಂತ ಹೆಂಗ್ ಮಾಡ್ತಿರಲ್ಲ, ಹಂಗ ಕೊಪ್ಪಳಕ್ಕೆ ಒಂದು ಸ್ಪೆಷಲ್ ಕೈಗಾರಿಕಾ ನೀತಿ ಬೇಕಾಗೈತಿ. ಆಗಿದ್ದ ಡ್ಯಾಮೇಜ್ ಹೆಂಗ್ ಮಾಡಬೇಕು, ಇದ್ರ ಬಗ್ಗೆ ತಿಳುವಳಿಕೆ ಬೇಕಲ್ಲ ಜನರಿಗೆ. ಆ ಮಕ್ಕಳು ಗೋಳು ಕೇಳೋರು ಯಾರು, ಅಲ್ಲಿ ಜನರ ಗೋಳು ಕೇಳೋರು ಯಾರು? ಅದಕ್ಕೆ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಅಡಿಟ ಆಗ್ಬೇಕು. ಅದಕ್ಕೆ ಎಲ್ಲ ಫ್ಯಾಕ್ಟ್ರಿಯವರು ಇದ್ರ ಬಗ್ಗೆ ಚಿಂತನೆ ಮಾಡಿ.
ಒಂದ್ ವೇಳೆ ಈ ಯೋಜನೆ ನಿಲ್ಲಿಸಿದ್ರೆ ಬಂಡವಾಳ ಹೂಡಿಕೆ ಮೇಲೆ ನಕಾರಾತ್ಮಕ ಪರಿಣಾಮ ಬೀಳಲಿದೆ. ಇನ್ವೆಸ್ಟ್ ಕರ್ನಾಟಕದ ಮೂಲ ಆಶಯವೇ ಬುಡಮೇಲಾಗಬಹುದು. ಇದರಿಂದ ಭವಿಷ್ಯದಲ್ಲೂ ಬಂಡವಾಳ ಹೂಡಿಕೆಗೆ ಪೆಟ್ಟು ಬೀಳಬಹುದು ಅನ್ನೋದು ಸರ್ಕಾರದ ಆತಂಕ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅಸಹಾಯಕ ಸ್ಥಿತಿಯಲ್ಲಿದ್ದು ಮುಂದೇನ್ ತೀರ್ಮಾನ ಮಾಡ್ತಾರೆ ಅನ್ನೋದೇ ಕುತೂಹಲ. Sharanappa Bachalapura, News18, Koppal.